savikannada 1ನೇ ತರಗತಿ ಭಾಗ 1. ಇದರಲ್ಲಿರುವ ಪಾಠ-8 ಅಕ್ಷರ ಪಾಠ. ಪದ ಓದು, ಅಕ್ಷರ ಕಲಿ, ಅಕ್ಷರಾಭ್ಯಾಸ-9. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಅಕ್ಷರಾಭ್ಯಾಸ-9. ಅಕ್ಷರಗಳು ಘ, ಠ, ಫ, ಝ, ಖ. ಅ. ಚಿತ್ರ ತೋರಿಸಿ ಪದ ಹೇಳಿಸಿ. ಮೊದಲನೆಯ ಚಿತ್ರ ಘಟ, ಘ ಘಟ. ಎರಡನೆಯ ಚಿತ್ರ ಜಠರ, ಟ ಜಠರ. ಮೂರನೆಯ ಚಿತ್ರ ಫಲ, ಫ ಫಲ. ನಾಲ್ಕನೆಯ ಚಿತ್ರ ಝಣಝಣ, ಝ ಝಣಝಣ. ಐದನೆಯ ಚಿತ್ರ ಕಗ, ಖ ಖಗ. ಆ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಕೆಳಗೆ ಕೊಟ್ಟಿರುವಂಥ ಅಕ್ಷರಗಳನ್ನು ಖಾಲಿ ಇರುವ ಜಾಗದಲ್ಲಿ ದುಂಡಾಗಿ ಬರೆಯಬೇಕು. ಅಕ್ಷರಗಳು ಘ, ಠ, ಫ, ಝ, ಕ. ಇ. ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಕೆಳಗೆ ಕೊಟ್ಟಂಥ ಅಕ್ಷರಗಳನ್ನು ಖಾಲಿ ಜಾಗದಲ್ಲಿ ದುಂಡಾಗಿ ಬರೆಯಬೇಕು. ಅಕ್ಷರಗಳು ಘ, ಠ, ಫ, ಝ, ಖ. ಅಭ್ಯಾಸ ಆ. ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಕೆಳಗೆ ಕೊಟ್ಟಿರುವಂತಹ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡಬೇಕು. ಪದಗಳು ಜಠರ, ಮಠ, ಹಠ, ಪಠಣ, ಠಣಠಣ, ಘಟ, ಘನ, ಘಟಕ, ಓಘ, ಫಲ, ಫಳಫಳ, ಕಫ, ಸಫಲ, ಝಳ, ಖಗ, ಖರ, ಖಳ, ನಖ, ಸಖ. ಆ. ಅಡಿಗೆರೆ ಎಳೆದಿರುವ ಅಕ್ಷರಗಳನ್ನು ಗುರುತಿಸಲು ಮತ್ತು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಕೆಳಗೆ ಅಡಿಗೆರೆ ಎಳೆದಿರುವಂಥ ಅಕ್ಷರಗಳನ್ನು ಗುರುತಿಸಿ ಸ್ಪಷ್ಟವಾಗಿ ಉಚ್ಚಾರ ಮಾಡಬೇಕು. ಮ ಠ ಮಠ, ಘ ಟ ಘಟ, ಫ ಫಲ, ಝ ಳ ಝಳ, ಖ ಗ ಖಗ, ಹ ಠ ಹಠ, ಘ ನ ಘನ, ಕ ಫ ಕಫ, ಖ ರ ಖರ. ಇ. ನೀಡಿರುವ ಪದಗಳನ್ನು ಗುರುತಿಸಿ ಬರೆಯಿರಿ. ಕೆಳಗೆ ಕೊಟ್ಟಿರುವಂತಹ ಪದಗಳನ್ನು ಗುರುತಿಸಿ ಹೇಳಿಕೊಂಡು ದುಂಡಾಗಿ ಖಾಲಿ ಬಿಟ್ಟ ಜಾಗದಲ್ಲಿ ಬರೆಯಬೇಕು.
ಪದಗಳು: ಪಠಣ, ಜಠರ, ಠಣಠಣ, ಅಗ, ಘಟಕ, ಫಲ, ಸಫಲ, ಫಲಕ, ಝಳ, ಝಣಝಣ, ನಖ, ಸಖ.